ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನಿವತ್ತು ನಿಮಗೆ ಕಿಡ್ನಿ ಬೀನ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕಿಡ್ನಿ ಬೀನ್ಸ್ ಅಂತ ಏನಕ್ಕೆ ಇದನ್ನು ಕರೀತಾರೆ ಅಂದರೆ, ಇದು ಕಿಡ್ನಿ ಶೇಪಲ್ಲಿರೋದ್ರಿಂದ ಅದನ್ನು ಕಿಡ್ನಿ ಬೀನ್ಸ್ ಅಂತ ಕರೀತಾರೆ. ಇದು ನಮಗೆ ಎರಡು ಕಲರಲ್ಲಿ ಸಿಗುತ್ತೆ, ಒಂದು ಲೈಟ್ ರೆಡ್ಡು, ಇನ್ನೊಂದು ಡಾರ್ಕ್ ರೆಡ್. ಕಿಡ್ನಿ ಬೀನ್ಸ್ ತುಂಬ ಹೆಲ್ದಿಯಾಗಿದೆ. ಇದರಲ್ಲಿ proteins, minerals, vitamins, especially vitamin B ಜಾಸ್ತಿ ಇರುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಡೈಜೆಷನ್ ಬೇಗ ಆಗುತ್ತೆ ಆ್ಯಂಡ್ ಇಂಟೆಸ್ಟೈನ್ಗೆ, ಅಂದರೆ ನಮ್ಮ ಕರುಳಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಬ್ಲಡ್ ಪ್ರೆಷರ್ನ ಮ್ಯಾನೇಜ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಬ್ಲಡ್ ಶುಗರ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಕೊಲೆಸ್ಟ್ರಾಲ್ನು ಸಹ ಇದು ಕಡಿಮೆ ಮಾಡುತ್ತೆ. ಡಯಟ್ ಮಾಡ್ತಾ ಇರೋರು ಇದನ್ನು ಸಲಾಡ್ ಜೊತೆ ಯೂಸ್ ಮಾಡ್ಬೋದು. ಆಮೇಲೆ ನಾವು ಇದನ್ನು ಪಲಾವ್ ಜೊತೆಗೆ ಅಥವಾ ಟೊಮ್ಯಾಟೊ ಬಾತ್ ಜೊತೆಗೆ ಸಹ ಯೂಸ್ ಮಾಡ್ಬೋದು. ನಾವು ಬಟಾಣಿ ಯೂಸ್ ಮಾಡ್ತೀವಲ್ಲ, ಅದ್ರ ಬದಲು ಇದನ್ನು ಸಹ ಯೂಸ್ ಮಾಡಿಕೊಂಡು ನಾವು ಯಾವುದಾದ್ರೂ ರೈಸು ರೆಡಿ ಮಾಡ್ಕೋಬೋದು. ಯಾವಾಗಲೂ ಕಿಡ್ನಿ ಬೀನ್ಸ್ನ ಮೂರರಿಂದ ನಾಲ್ಕು ಗಂಟೆವರೆಗೂ ಅದನ್ನು ನೀರಿನಲ್ಲಿ ನೆನೆಸಿ ಯೂಸ್ ಮಾಡಬೇಕು. ನೀರಿನಲ್ಲಿ ನೆನೆಸೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ನೀರಿನಲ್ಲಿ ನೆನೆಸಿದ ಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯಿಸ್ಕೋಬೋದು. ಬೇಯಿಸ್ಕೊಂಡಿದ್ದಾದಮೇಲೆ ನಾವು ಬೇರೆ ನಮಗೆ ಯಾವ್ದ್ಯಾವ್ದು ಅಡುಗೆ ಬೇಕೋ ಅದನ್ನು ಮಾಡ್ಕೋಬೋದು. ನಾನು ಈ ವಿಡಿಯೋನಲ್ಲಿ ಕಿಡ್ನಿ ಬೀನ್ಸಿಂದ ಗ್ರೇವಿ ಮಾಡಿದ್ದೀನಿ. ಅಂದರೆ ಇದನ್ನು Rajma Gravy ಅಂತಲೂ ಕರೀತಾರೆ. ಈ ರೆಸಿಪಿದು ಇಂಗ್ರೀಡಿಯೆಂಟ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಗ್ರೇವಿನ ನಾವು ಚಪಾತಿ ಜೊತೆ, ಅನ್ನದ ಜೊತೆ, ಪೂರಿ ಜೊತೆಗೆ ಅಥವಾ ದೋಸೆ ಜೊತೆಗೂ ಸಹ ತಿನ್ಬೋದು. ನಾನು ಇದನ್ನು ಮೇಯ್ನ್ಲಿ ಚಪಾತಿ ಜೊತೆಗೆ ಅಥವಾ ಪೂರಿ ಜೊತೆಗೆ ಪ್ರಿಪೇರ್ ಮಾಡ್ತೀನಿ. ಹೋಪ್ ನಾನಿವಾಗ ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗ್ಬೋದು ಆ್ಯಂಡ್ ಆಲ್ಸೋ ರೆಸಿಪಿ ಸಹ ಯೂಸ್ಫುಲ್ ಆಗ್ಬೋದು. Keep watching my channel. Thank you. Jai Shriram, Jai Anjaneya.